ನಮಸ್ಕಾರ ವೀಕ್ಷಕರೇ, ಕಪಿಲಾ ನದಿಯ ಯಾತ್ರೆಯ ನಂಜನಗೂಡಿನ ಎರಡನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ದಕ್ಷಿಣ ಕಾಶಿಯಾದಂತಹ ನಂಜನಗೂಡಿನ ಪವಿತ್ರ ಕಪಿಲಾ ನದಿಯ ತೀರದಲ್ಲಿ ಕಪಿಲೇಶ್ವರನಿಗೆ ವಿಶೇಷ ಪೂಜೆ ಮಾಡುವ ಮುಖಾಂತರ ಈ ನಮ್ಮ ಕಪಿಲಾ ನದಿಯ ಯಾತ್ರೆ ಮುಂದುವರಿಯುತ್ತದೆ. ಹಾಗೆಯೇ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಪುರಾಣ ಪ್ರಸಿದ್ಧವಾದಂತಹ ಶ್ರೀಕಂಠೇಶ್ವರ ದೇವಾಲಯದ ನಿರ್ಮಾಣದ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ. ಮುಂದೆ ಪ್ರಸಾರವಾಗುವ ವಿಡಿಯೋಗಳಲ್ಲಿ ಶ್ರೀಕಂಠೇಶ್ವರ ದೇವಾಲಯಕ್ಕೆ ಸಂಬಂಧಿಸಿದ ಸ್ಥಳ ಪುರಾಣದ ಬಗ್ಗೆ ಮತ್ತು ದಂತಕಥೆಗಳು ಸೇರಿ ಇನ್ನಿತರ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಓಂ ನಮಃ ಶಿವಾಯ. ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯದ ನಿರ್ಮಾಣ ಇತಿಹಾಸವು ಬಹಳ ಪುರಾತನ ಹಾಗೂ ಹಂತ ಹಂತವಾಗಿ ಅಭಿವೃದ್ಧಿಗೊಂಡು ಒಂದು ಶ್ರೇಷ್ಠ ಕೇಂದ್ರವಾಗಿದೆ. ಈ ದೇವಾಲಯವು ನಿಜವಾದ ಶೈವ ಭಕ್ತಿಯ ಪ್ರತೀಕವಾಗಿದ್ದು, ದಕ್ಷಿಣ ಭಾರತದ ಪ್ರಮುಖ ಶೈವ ಕ್ಷೇತ್ರದಲ್ಲಿ ಒಂದಾಗಿದೆ. ದೇವಾಲಯದ ನಿರ್ಮಾಣದ ಬಗ್ಗೆ ನೋಡುವುದಾದರೆ, 8ನೇ ಶತಮಾನದಿಂದ 12ನೇ ಶತಮಾನದ ಮಧ್ಯದಲ್ಲಿ ದೇವಾಲಯದ ಪ್ರಾಥಮಿಕ ನಿರ್ಮಾಣವು ಗಂಗರ ಕಾಲದಲ್ಲಿ ಪ್ರಾರಂಭವಾದದ್ದು ಎಂದು ಪುರಾತತ್ವ ಶಾಸ್ತ್ರಜ್ಞರು ನಂಬುತ್ತಾರೆ. ನಂತರ ಹೊಯ್ಸಳರು ಈ ದೇವಾಲಯವನ್ನು ವಿಸ್ತರಿಸಿದರು. ಹೊಯ್ಸಳರ ಶೈಲಿಯ ಶಿಲ್ಪಕಲೆಯು ದೇವಾಲಯದ ಕೆಲವು ಭಾಗಗಳಲ್ಲಿ ಕಾಣಿಸುತ್ತವೆ. ಇನ್ನು 14ನೇ ಶತಮಾನದಿಂದ 16ನೇ ಶತಮಾನದ ಮಧ್ಯದಲ್ಲಿ ವಿಜಯನಗರದ ಅರಸರು ಕೂಡ ಈ ಕ್ಷೇತ್ರಕ್ಕೆ ದೇಣಿಗೆ ನೀಡಿ ಕೆಲವೊಂದು ಮಂದಿರ, ಗೋಪುರ ಮತ್ತು ತೀರ್ಥಕುಂಡಗಳನ್ನು ನಿರ್ಮಿಸಿದರು. ನಂತರ ಮೈಸೂರು ಒಡೆಯರ್ ವಂಶ ನಿಜವಾದ ವಿಸ್ತಾರ ಮತ್ತು ಸುಂದರ ಶಿಲ್ಪಶೈಲಿ ಈ ಕಾಲದಲ್ಲಿ ಕಂಡುಬಂದಿತು. ದೊಡ್ಡ ದೇವರಾಜ ಒಡೆಯರ್ ದೇವಾಲಯವನ್ನು ಪುನರ್ನಿರ್ಮಿಸಿ ಗೋಪುರಗಳನ್ನು ಕಟ್ಟಿಸಿ ಆವರಣವನ್ನು ಬಲಪಡಿಸಿದರು. ಜೊತೆಗೆ ದೇವಾಲಯದ ನವೀಕರಣ ಹಾಗೂ ಧಾರ್ಮಿಕ ಚಟುವಟಿಕೆಗಳಿಗೆ ಭಾರೀ ಧನ ಸಹಾಯ ನೀಡಿದರು. ಇನ್ನು 18ನೇ ಶತಮಾನ ಟಿಪ್ಪು ಸುಲ್ತಾನನ ಕಾಲದಲ್ಲಿಯೂ ಕೂಡ ಈ ಒಂದು ದೇವಾಲಯವು ಅಭಿವೃದ್ಧಿ ಹೊಂದಿತು. ಟಿಪ್ಪು ಸುಲ್ತಾನ್ ಹಿಂದೂ ದೇವಾಲಯಗಳಿಗೆ ಗೌರವ ನೀಡಿದ ಪ್ರಮುಖ ಮಾದರಿಯೆಂದರೆ ಈ ದೇವಸ್ಥಾನ. ಟಿಪ್ಪು ಸುಲ್ತಾನನು ತನ್ನ ಆನೆಗಳಿಗೆ ಇಲ್ಲಿ ತೀರ್ಥದ ಸ್ನಾನ ಮಾಡಿಸಿ ಗುಣಪಡಿಸಿದ ನಂತರ ಹಕ್ the Nanjunda ಎಂದು ಶಿವನನ್ನು ವರ್ಣಿಸಿದ. ದೇವಾಲಯದ ನಿರ್ಮಾಣದ ಶೈಲಿ: ದೇವಾಲಯವು ದ್ರಾವಿಡ ಶೈಲಿಯ ಶಿಲ್ಪಕಲೆಯನ್ನು ಹೊಂದಿದ್ದು, ಹಲವಾರು ಮಂದಿರಗಳು, ಉತ್ಸವ ಮಂಟಪಗಳು, ಭೂಗರ್ಭ ಗೋಪುರಗಳು, ತೀರ್ಥಕುಂಡಗಳು ಸೇರಿವೆ. ದೇವಾಲಯದ ಮುಖ್ಯ ಗೋಪುರವು ಬಹಳ ಮಾಡಿ ಶಿಲ್ಪಗಳನ್ನು ಹೊಂದಿದ್ದು ಬಣ್ಣಗಳಿಂದ ಅಲಂಕೃತಗೊಂಡಿದೆ. ನಂಜುಂಡೇಶ್ವರ ದೇವಾಲಯವು ಹಳೆಯ ಕಾಲದ ಗಂಗರಿಂದ ಆರಂಭವಾಗಿ ಹೊಯ್ಸಳರು, ವಿಜಯನಗರರು ಹಾಗೂ ಒಡೆಯರ್ ವಂಶ, ಮತ್ತು ಟಿಪ್ಪು ಸುಲ್ತಾನ್ ಕಾಲದವರೆಗೂ ನಿರ್ಮಾಣ ಹಾಗೂ ಪುನರ್ನಿರ್ಮಾಣದ ಹಂತದಲ್ಲಿ ಬೆಳೆಯುತ್ತಾ ಬಂದಿದೆ. ಇವತ್ತಿಗೂ ಇದು ಕರ್ನಾಟಕದ ಪ್ರಮುಖ ಶೈವ ಕ್ಷೇತ್ರವಾಗಿದ್ದು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಈ ನಂಜುಂಡೇಶ್ವರ ದೇವಾಲಯವು ಬಹಳ ಬೃಹದಾಕಾರವಾಗಿ ನಿರ್ಮಿಸಲ್ಪಟ್ಟಿದ್ದು, ದೇವಾಲಯದ ಎಲ್ಲ ಕಲಾಕೃತಿಗಳಲ್ಲೂ ಶಿವನಿಗೆ ಸಂಬಂಧಪಟ್ಟ ಕಲಾಕೃತಿಗಳ ಜೊತೆ ಶಿವನ ಲೀಲೆಗಳನ್ನು ವರ್ಣಿಸುತ್ತಿದೆ. ವೀಕ್ಷಕರೇ, ಈ ಒಂದು ದೇವಾಲಯವು ಕರ್ನಾಟಕ ರಾಜ್ಯದಲ್ಲಿ ಅತಿದೊಡ್ಡ ದೇವಾಲಯವಾಗಿ ಗುರುತಿಸಿಕೊಂಡಿದ್ದು, ಈ ಒಂದು ದೇವಾಲಯವು ಸುಮಾರು 117 ಮೀಟರ್ ಉದ್ದ ಹಾಗೂ 48 ಮೀಟರ್ ಅಗಲವನ್ನು ಹೊಂದಿದೆ. ಈ ದೇವಾಲಯವು ಒಟ್ಟು 147 ಕಂಬಗಳನ್ನು ಹೊಂದಿದ್ದು 7 ಅಂತಸ್ತಿನ ಮಹಾಗೋಪುರವನ್ನು ಹೊಂದಿದೆ. ದೇವಾಲಯದ ತುಂಬೆಲ್ಲ ವಿಶೇಷವಾಗಿ ದ್ರಾವಿಡ ಶೈಲಿಯ ಕಲಾಕೃತಿಗಳ ಜೊತೆಗೆ ರುದ್ರನ ವಿಶೇಷ ಅವತಾರಗಳನ್ನು ಪ್ರತಿ ಕಲಾಕೃತಿಗಳಲ್ಲೂ ವಿಭಿನ್ನವಾಗಿ ಕೆತ್ತಲಾಗಿದೆ. ಪ್ರತಿ ಕಲಾಕೃತಿಗಳು ವಿಶೇಷವಾಗಿ ಪುರಾಣಗಳಿಗೆ ಸಂಬಂಧಿಸಿದ ಬಹಳಷ್ಟು ದಂತಕಥೆಗಳನ್ನು ಹೇಳುವುದರ ಜೊತೆಗೆ ಅಂದಿನ ಕಾಲದ ವೈಭವವನ್ನು ಈ ಕಲಾಕೃತಿಗಳು ವ್ಯಕ್ತಪಡಿಸುತ್ತಿವೆ. ವಿಶೇಷವಾಗಿ ಈ ಎಲ್ಲ ಪ್ರತಿ ಕಲಾಕೃತಿಗಳು ಶಿವನ ಪರಿವಾರ ದೇವರುಗಳನ್ನು ಪ್ರತಿನಿಧಿಸುವುದರ ಜೊತೆಗೆ ಗಣಪತಿ ಮತ್ತು ಷಣ್ಮುಖನ ವಿಗ್ರಹಗಳನ್ನು ಅತಿ ಹೆಚ್ಚು ಈ ಒಂದು ದೇವಾಲಯದಲ್ಲಿ ಕಾಣಬಹುದಾಗಿದೆ. ಪ್ರತಿ ಕಂಬಗಳಲ್ಲೂ ಶಿವನ ವಾಹನವಾದ ನಂದಿ, ಸರ್ಪ ಈ ರೀತಿ ಶಿವನ ಪರಿವಾರದ ದೇವರುಗಳ ಜೊತೆಗೆ ವಾಹನಗಳನ್ನು ವಿಶೇಷವಾಗಿ ಕೆತ್ತಲಾಗಿದೆ. ದೇವಾಲಯದ ಪ್ರತಿ ದ್ವಾರಗಳಲ್ಲೂ ವಿಶೇಷವಾಗಿ ಪುಷ್ಪ ಮತ್ತು ಬಳ್ಳಿಗಳ ಕೆತ್ತನೆಯಿಂದ ಅಲಂಕಾರ ಮಾಡಲಾಗುವ ರೀತಿ ಕೆತ್ತಲಾಗಿದ್ದು, ಪ್ರತಿಯೊಂದು ಶಿಲ್ಪಕಲೆಗಳು ಬಹಳ ವೈಭವಯುತವಾಗಿ ನೋಡಲು ಕಾಣಸಿಗುತ್ತವೆ. ಪ್ರತಿ ಕಲ್ಲಿನಲ್ಲೂ ಶಿವನ ಅವತಾರಗಳ ಜೊತೆಗೆ ವಿಷ್ಣುವಿನ ದಶಾವತಾರಗಳನ್ನು ಕೂಡ ವಿಶೇಷವಾಗಿ ಕೆತ್ತಲಾಗಿದೆ. ಈ ದೇವಾಲಯದಲ್ಲಿ ಬೃಹದಾಕಾರದ 3 ಗೋಪುರಗಳಿದ್ದು, ರಾಜಗೋಪುರದ ಎದುರು ನಂದಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಈ ಒಂದು ಬೃಹದಾಕಾರದ ಗೋಪುರದಲ್ಲಿ 7 ಕಳಶಗಳನ್ನು ವಿಶೇಷವಾಗಿ ಕಾಣಬಹುದಾಗಿದೆ. 7 ಕಳಶಗಳು ಸೇರಿ 7 ಅಂತಸ್ತಿನ ಬೃಹದಾಕಾರದ ಗೋಪುರವು ಕಂದು ಅಥವಾ ಖಾದಿ ಬಣ್ಣಗಳಿಂದ ಅಲಂಕೃತವಾಗಿದೆ. ಜೊತೆಗೆ ಶ್ರೀಕಂಠೇಶ್ವರ ದೇವಾಲಯದಲ್ಲಿ 5 ತೇರುಗಳನ್ನು ವಿಶೇಷವಾಗಿ ಕಾಣಬಹುದಾಗಿದೆ. ನಂಜುಂಡೇಶ್ವರನ ತೇರು ಮತ್ತು ಚಾಮುಂಡೇಶ್ವರಿಯ ತೇರು ಹಾಗೂ ಗಣಪತಿ, ಷಣ್ಮುಖ ಮತ್ತು ಚಂಡಿಕೇಶ್ವರನ ತೇರನ್ನು ಕಾಣಲಾಗುತ್ತದೆ.